ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು mango ice cream ಹೇಗೆ ಮಾಡೋದು ಅಂತ ತಿಳಿಸ್ತಾ ಇದ್ದೀನಿ. ಇದು ಮಾಡೋದು ತುಂಬ ತುಂಬ ಸುಲಭ. ಹಾಗೆ ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನೀವೇ ಹೇಳ್ತೀರಾ ಇದು ಮಾಡೋದು ಇಷ್ಟು ಸುಲಭನಾ ಅಂತ. ಹಾಗಾದರೆ ಬನ್ನಿ ಹೇಗೆ ಮಾಡೋದು ಅಂತ ತಿಳಿಯೋಣ. ಒಂದು ಕಪ್ ನಾನು ಫುಲ್ ಫ್ಯಾಟ್ ಮಿಲ್ಕ್ ತಗೊಳ್ತಾ ಇದ್ದೀನಿ. ಇದು ಕಾಯಿಸಿ ತಣ್ಣಗೆ ಆಗಿರುವ ಹಾಲು. ಗಟ್ಟಿ ಹಾಲು ತಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಕಪ್ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ತುಂಬ ಸಿಂಪಲ್ ಆಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲರ ಮನೆಯಲ್ಲೂ ಸಿಗುತ್ತೆ. ಮಿಲ್ಕ್ ಪೌಡರ್ ಮೂರು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದು ಮಿಲ್ಕ್ ಪೌಡರ್ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ಹಾಗೂ ಕಸ್ಟರ್ಡ್ ಪೌಡರ್ ಒಂದು ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ನಾನು ಮೊದಲೇ ಹಾಕಿದ್ದೀನಿ, ಆ ವಿಡಿಯೋ ಸ್ಕಿಪ್ ಆಗಿದೆ, ಸೊ ನಿಮಗೆ ಗೊತ್ತಾಗಬೇಕು ಅಂತ ನಾನು ತಿಳಿಸ್ತಾ ಇದ್ದೀನಿ. ಹಾಗೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ. ನಿಮಗೆ ಹೆಚ್ಚು ಸಕ್ಕರೆ ಬೇಕಂದರೆ ಹೆಚ್ಚು ತಗೊಳ್ಳಿ, ಆದಷ್ಟು ಕಡಿಮೆ ತಗೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಮಗ ಕೂಡ ನನಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾನೆ. ಅವನಿಗೆ ice cream ಅಂದರೆ ತುಂಬ ಇಷ್ಟ, ಸೊ ಅವನು ಕೂಡ ಕಲಿತಾ ಇದ್ದಾನೆ ice cream ಹೇಗೆ ಮಾಡೋದು ಅಂತ. ನೋಡಿ, ಇದೆಲ್ಲ ಲಮ್ಸ್ ಎಲ್ಲ ಇಲ್ದಿರೋ ಹಾಗೆ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಒಮ್ಮೆ ಈ ಥರ ಮಿಕ್ಸ್ ಮಾಡಿದ ಮೇಲೆ ಸ್ಯಾಫ್ರನ್ ಕಲರ್ನ ಹಾಕಿ, ಇದು ನ್ಯಾಚುರಲ್ ಆಗಿ ಬಣ್ಣ ಬರೋದಕ್ಕೆ ಹಾಕ್ತೀವಿ. ಹಾಗೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ಸ್ಟೋವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕುದಿಸ್ಕೊಳ್ಬೇಕು. ಇದು ಕುದೀತಾ ಕುದೀತಾ ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ಅಲ್ಲಿಯವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಲಮ್ಸ್ ಕಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ, ಕ್ರೀಮಿ ಟೆಕ್ಸ್ಚರ್ ಬರ್ತಾ ಇದೆ. ಇನ್ನೂ ಸ್ವಲ್ಪ ಗಟ್ಟಿ ಆಗೋವರೆಗೂ ಹೀಗೆ ಕುದಿಸ್ಕೊಳ್ಳೋಣ. ಈಗ ಗಟ್ಟಿ ಅದಕ್ಕೆ ಬರ್ತಾ ಇದೆ. ನೋಡಿ, ನಾವು ಎಷ್ಟೊಂದು ಹಾಲು ಹಾಕಿದ್ವಿ, ಇವಾಗ ತುಂಬ ಅದಕ್ಕೆ ಅರ್ಧದಷ್ಟು ಆಗಿದೆ. ಇವಾಗ ಇದನ್ನು ಕಂಪ್ಲೀಟಾಗಿ ತಣ್ಣಗೆ ಆಗೋದಕ್ಕೆ ಫ್ಯಾನ್ ಕೆಳಗಡೆ ಇಡ್ತಾ ಇದ್ದೀನಿ. ಇದು ಕಂಪ್ಲೀಟಾಗಿ ತಣ್ಣಗೆ ಆಗೋದಕ್ಕೆ ಬಿಡೋಣ. ಇದು ತಣ್ಣಗೆ ಆಗೋ ಅಷ್ಟರಲ್ಲಿ ಒಂದು ಮ್ಯಾಂಗೋ ಪ್ಯೂರಿ ಮಾಡ್ಕೊಂಡು ಬರೋಣ. ಒಂದು ಕಪ್ ಹಾಲಿಗೆ ಎರಡು ಮಾವಿನಕಾಯಿ ತಗೊಳ್ತಾ ಇದ್ದೀನಿ. ಈ ರೀತಿ ನೀಟಾಗಿ ಸಿಪ್ಪೆ ತೆಗೆದು ಇದನ್ನು ರುಬ್ಕೊಂಡು ಬರೋಣ. ಈಗ ಮಾವಿನಕಾಯಿ ಸೀಸನ್ ಬೇರೆ, ನಿಮಗೆ ಇನ್ನೂ ಹೆಚ್ಚಾಗಿ ಬೇಕಂದರೆ ಇನ್ನೂ ಹೆಚ್ಚಾಗಿ ತಗೊಳ್ಳಿ, ಇನ್ನೂ ರಿಚ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಎರಡು ಸಾಕನ್ನಿಸ್ತು, ಸೊ ಎರಡು ತಗೊಳ್ತಾ ಇದ್ದೀನಿ. ಈ ರೀತಿ ಸಿಪ್ಪೆ ತೆಗೆದು ಚಿಕ್ಕದಾಗಿ ಕಟ್ ಮಾಡಿಕೊಂಡು ರುಬ್ಕೊಂಡು ಬರೋಣ. ಈಗ ಮ್ಯಾಂಗೋ ಪ್ಯೂರಿ ಕೂಡ ರೆಡಿ ಆಯಿತು. ಇದ್ರ ಜೊತೆಗೆ ಮೊದಲೇ ಪ್ರಿಪೇರ್ ಮಾಡಿದ್ದಂತಹ ಕ್ರೀಮ್ ಸಹ ಸೇರಿಸಿ, ಹಾಗೆ ಇದ್ರ ಜೊತೆಗೆ ಅರ್ಧ ಕಪ್ ಆಗುವಷ್ಟು ಫ್ರೆಶ್ ಕ್ರೀಮ್ ಸೇರಿಸ್ತಾ ಇದ್ದೀನಿ. ಇದು ಎಲ್ಲ ಮಾರ್ಕೆಟಲ್ಲಿ ಸಹ ಅವೈಲೇಬಲ್ ಇರುತ್ತೆ. ನಿಮಗೆ ಇದು ಅವೈಲೇಬಲ್ ಇಲ್ಲ ಅಂದರೆ ಹಾಲಿನ ಕೆನೆ ಸಹ ಹಾಕೋಬಹುದು, ಅದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ, ಡೆಲಿಷಿಯಸ್ ಆಗಿರುತ್ತೆ. ಇದು ಹಾಕೋ ಉದ್ದೇಶ ಇಷ್ಟೇ, ಸಾಫ್ಟಾಗಿ ಬರುತ್ತೆ ice cream. ಇವಾಗ ಇದನ್ನು ಮತ್ತೊಮ್ಮೆ ಗ್ರೈಂಡ್ ಮಾಡಿ ಫೈನ್ ಪೇಸ್ಟ್ ಮಾಡ್ಕೊಂಡು ಬರೋಣ.
ಇದಕ್ಕೆ ಯಾವುದೇ ರೀತಿಯ ಬಣ್ಣ ಹಾಕಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ನ್ಯಾಚುರಲ್ ಆಗಿ ಬಣ್ಣ ಬಂದಿದೆ ನೋಡಿ. ಈಗ ಇದನ್ನು ಒಂದು ice cream ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಂಡು ಎರಡರಿಂದ ಮೂರು ಅವರ್ ಫ್ರೀಸ್ ಮಾಡ್ಕೊಂಡು ಬರೋಣ. ನೀಟಾಗಿ ಈ ರೀತಿ ಸೆಟ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ಅವರ್ ಫ್ರೀಸ್ ಮಾಡ್ಕೊಳ್ಳೋಣ. ಎಕ್ಸಾಕ್ಟಾಗಿ ತ್ರೀ ಅವರ್ಸ್ ಫ್ರೀಸ್ ಮಾಡಿಟ್ಟಿದೆ. ನೋಡೋಣ ಹೇಗೆ ಬಂದಿದೆ ಅಂತ. ವಾವ್, ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನು ಮತ್ತೊಮ್ಮೆ ಡಬಲ್ ಗ್ರೈಂಡ್ ಮಾಡೋಣ. ಈ ರೀತಿ ಡಬಲ್ ಗ್ರೈಂಡ್ ಮಾಡೋದ್ರಿಂದ ice cream ತುಂಬ ಸಾಫ್ಟಾಗಿ ಬರುತ್ತೆ. ಹೊರಗಡೆ ನಾವು ice cream ತರ್ತೀವಲ್ಲ, ಸೇಮ್ ಅದೇ ರೀತಿ ಅದೇ ಟೇಸ್ಟ್ ಇರುತ್ತೆ. ಹೊರಗಡೆ ಎಲ್ಲ ಹೀಗೆ ಮಾಡೋದು. ನಾನು ಈಗ ಹಾಕಿರೋ ಇಂಗ್ರೀಡಿಯೆಂಟ್ಸ್ ತುಂಬ ಬೇಸಿಕ್ ಇಂಗ್ರೀಡಿಯೆಂಟ್ಸ್, ಎಲ್ಲರ ಮನೆಯಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ತುಂಬ ಸಾಫ್ಟ್ನೆಸ್ ಬರೋದಕ್ಕೋಸ್ಕರ ನಾವು ಮಿಲ್ಕ್ ಪೌಡರ್ ಹಾಗೂ ಕಸ್ಟರ್ಡ್ ಪೌಡರ್ ಹಾಕ್ತೀವಿ. ಹೀಗೆ ಒಂದು ಕಂಟೈನರ್ ತಗೊಂಡು ಅದರಲ್ಲಿ ಈಗ ರುಬ್ಬಿದಂತಹ ಮಿಶ್ರಣವನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಪೂರ್ತಿಯಾಗಿ ಸೆಟ್ ಮಾಡಿಟ್ಕೊಂಡು ನಿಮಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸನ್ನು ಸಹ ನೀವು ಹಾಕಿ ಗಾರ್ನಿಷ್ ಮಾಡ್ಕೋಬಹುದು. ಹಾಗೆ ನಿಮಗೆ ಇಷ್ಟ ಆದರೆ ಮಾವಿನಕಾಯಿ ಕೂಡ ಮೇಲೆ ಹಾಕೋಬಹುದು. ನಾನಿಲ್ಲಿ ಮಾವಿನಕಾಯಿ ಇವಾಗಲೇ ಹಾಕ್ತಾಯಿಲ್ಲ. ಎಂಡಿಂಗಲ್ಲಿ ತಿನ್ನಬೇಕಾದ್ರೆ ಚಿಕ್ಕ ಚಿಕ್ಕದಾಗಿ ಮಾವಿನಕಾಯಿ ಹಾಕಿ ನಾವು ಗಾರ್ನಿಷ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಆ ಕ್ಷಣದಲ್ಲಿ ಯಾವ ಡ್ರೈ ಫ್ರೂಟ್ಸ್ ಇರುತ್ತೋ ಅದರಿಂದ ಗಾರ್ನಿಷ್ ಮಾಡ್ಕೊಳ್ಳಿ. ನನಗೆ ಜಸ್ಟ್ ಬೇರೆ ಆಲ್ಮಂಡ್ ಸೀಡ್ಸ್ ಮಾತ್ರ ಇತ್ತು, ಸೊ ಅದರಲ್ಲಿ ನಾನು ಗಾರ್ನಿಷ್ ಮಾಡಿಕೊಂಡೆ. ನಿಮಗೆ ಬೇಕಾದರೆ ಪಿಸ್ತಾ, ಗೋಡಂಬಿ ಈ ರೀತಿ ನಿಮ್ಗೆ ಇಷ್ಟವಾದಂತಹ ಡ್ರೈ ಫ್ರೂಟ್ಸಿಂದ ನೀವು ಗಾರ್ನಿಷ್ ಮಾಡಬಹುದು. ಗಾರ್ನಿಷ್ ಮಾಡಿದ ನಂತರ ಲಿಡ್ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಒಂದು ಅಲ್ಯೂಮಿನಿಯಂ ಫಾಯಿಲಿಂದ ಕವರ್ ಮಾಡಿ ಆಮೇಲೆ ಲಿಡ್ ಕ್ಲೋಸ್ ಮಾಡಿ. ಈ ಥರ ಮಾಡೋದ್ರಿಂದ ice cream ತುಂಬ ಸಾಫ್ಟಾಗಿರುತ್ತೆ. ಅಲ್ಯೂಮಿನಿಯಂ ಫಾಯಿಲ್ ಇಲ್ಲ ಅಂದರೆ ಬಟರ್ ಪೇಪರ್ ಸಹ ಯೂಸ್ ಮಾಡಬಹುದು. ಈಗ ಇದನ್ನು ಓವರ್ ನೈಟ್ ಫ್ರೀಸ್ ಮಾಡ್ಕೋಬೇಕು. ಈಗಂತೂ ಸೀಸನ್ ಅಲ್ವಾ, ಎಲ್ಲರ ಮನೆಯಲ್ಲೂ ಮಾವಿನಕಾಯಿ ಅವೈಲೇಬಲ್ ಇರುತ್ತೆ. ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ, ಡಿಫ್ರೆಂಟಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನೂರಾರು ರೂಪಾಯಿ ಖರ್ಚು ಮಾಡಿ ಹೊರಗಡೆ ತಿಂದು ನಮ್ಮ ಆರೋಗ್ಯ ಕೆಡಿಸ್ಕೊಳ್ಳೋ ಬದಲು ಮನೆಯಲ್ಲೇ ಹೈಜೆನಿಕ್ಕಾಗಿ ಪ್ರಿಪೇರ್ ಮಾಡಿಕೊಡಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಬನ್ನಿ ice cream ಹೇಗೆ ಬಂದಿದೆ ಅಂತ ನೋಡೋಣ. ಓಪನ್ ಮಾಡೋಕ್ಕಿಂತ ಮೊದಲು ಫ್ರೀಝರಿಂದ ತೆಗೆದು ಟೆನ್ ಮಿನಿಟ್ಸ್ ರೆಸ್ಟ್ ಮಾಡಿ ಆಮೇಲೆ ಓಪನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ice cream ಸಾಫ್ಟಾಗಿರುತ್ತೆ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಇಲ್ಲಿ ಜಸ್ಟ್ ಆಲ್ಮಂಡ್ ಸೀಡ್ಸ್ ಹಾಗೆ ಸ್ಯಾಫ್ರಾನ್ ಹಾಕಿದ್ದೀನಿ, ಯಾವುದೇ ರೀತಿಯ ಕಲರ್ ಹಾಕಿಲ್ಲ, ಆದರೂ ತುಂಬ ನ್ಯಾಚುರಲ್ ಆಗಿ ಎಷ್ಟು ಕಲರ್ಫುಲ್ ಆಗಿದೆ. ನೀವು ಈ ರೀತಿ ಮನೆಯಲ್ಲಿ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ.
ಜಸ್ಟ್ ನೋಡೋದೇ ಇಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಒಂದೊಂದು ವಿಡಿಯೋ ಮಾಡೋದಕ್ಕೂ ಕೂಡ ತುಂಬ ಕಷ್ಟ ಇರುತ್ತೆ, ಒಂದೊಂದು ಸ್ಟೆಪ್ ತುಂಬ ಕಷ್ಟ. ಸೊ ವಿಡಿಯೋ ಮಾಡೋದಾಗಲಿ, ವಾಯ್ಸ್ ಓವರ್ ಕೊಡೋದಾಗಲಿ, ಎಡಿಟಿಂಗ್ ಆಗಲಿ, ಎಲ್ಲ ಸ್ಟೆಪ್ಸು ತುಂಬ ಕಷ್ಟ ಇರುತ್ತೆ. ಸೊ ನಾವು ನಿಮಗೆ ರೆಸಿಪೀಸ್ ತೋರಿಸ್ಬೇಕು ಅಂತ ತುಂಬ ಕಷ್ಟಪಟ್ಟು ಒಂದು ರೆಸಿಪಿ ಪ್ರಿಪೇರ್ ಮಾಡಿರ್ತೀವಿ. ಸೊ ವಿಡಿಯೋ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋಸ್ ಹೊಸದಾಗಿ ಯಾರೆಲ್ಲ ಅಡುಗೆ ಮಾಡಲು ಪ್ರಯತ್ನ ಪಡ್ತಾಯಿದ್ದಾರೆ ಅವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ತುಂಬ ಈಸಿ ರೆಸಿಪೀಸ್, ಎಲ್ಲರ ಮನೆಯಲ್ಲೂ ಅವೈಲಬಲ್ ಇರುವಂತಹ ಬೇಸಿಕ್ ಇಂಗ್ರೀಡಿಯೆಂಟ್ಸಿಂದ ನಾನು ಅಡುಗೆ ಮಾಡ್ತೀನಿ. ಹಾಗಾದರೆ ಬನ್ನಿ ice cream ಟೇಸ್ಟ್ ಮಾಡೋಣ ಹೇಗಿದೆ ಅಂತ. ನನಗಂತೂ ತುಂಬ ಸಾಫ್ಟಾಗಿ ಬಂದಿದೆ ice cream, ತುಂಬ ಚೆನ್ನಾಗಿದೆ. ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿದೆ ಅಂತ ತಿಂದರು. ಈ ಸುಡು ಬಿಸಿಲಿಗೆ ಮಕ್ಕಳಿಗೆ ಈ ರೀತಿ ತಂಪಾಗಿ ice cream ಮಾಡಿಕೊಡಿ. ಆಟ ಆಡಿ ಆಡಿ ಸುಸ್ತಾಗಿರ್ತಾರೆ, ಟಯರ್ಡಾಗಿರ್ತಾರೆ. ಸೀಸನ್ ಮುಗಿಯೋದ್ರೊಳಗೆ ನೀವು ಈ ರೀತಿ mango ice cream ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ತಂಪಾಗಿರುತ್ತೆ. ice cream ಅಂದ ತಕ್ಷಣ ಅದು ದೊಡ್ಡ ಪ್ರೋಸೆಸ್, ಅದು ಮಾಡೋದಕ್ಕೆ ಆಗೋದಿಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ಅದು ಮಾಡೋದು ತುಂಬ ಈಸಿ ಅಂತ ವಿಡಿಯೋ ನೋಡಿದ ಮೇಲೆ ನಿಮಗೆ ಗೊತ್ತಾಗಿರುತ್ತಲ್ವಾ. ತುಂಬ ಸಿಂಪಲ್ ಬೇಸಿಕ್ ಇಂಗ್ರೀಡಿಯೆಂಟ್ಸ್. ಇದು Mango ಸೀಸನ್ ಜೊತೆಗೆ ಸಮ್ಮರ್ ಕೂಡ. mango ice cream ತಿನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಟೈಮ್ ಬೇಕಾ? ಇನ್ಯಾಕೆ ತಡ? ರೆಸಿಪಿ ಗೊತ್ತಲ್ವಾ? ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you so much. Bye bye ಎಲ್ಲರಿಗೂ.